ಅಂದು ಮಂಡ್ಯ ಸಾಹಿತ್ಯ ಸಮ್ಮೇಳನ ಸಂಘಟಕ, ಈಗ ಮಂಡ್ಯದಲ್ಲೇ ಸಮ್ಮೇಳನಾಧ್ಯಕ್ಷ. 95ರ ವಯಸ್ಸಿನಲ್ಲೂ ಸಕ್ರಿಯ ಈ ವ್ಯಕ್ತಿ. ಇದು ಗೊರುಚ ಪರಿಚಯ. ಹೌದು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಸಮರ್ಥವಾಗಿ ಕನ್ನಡದ ಕೆಲಸ ಮಾಡಿ ಜನಪದ ಶರಣ ಸಾಹಿತ್ಯ ಸಂಘಟನೆಯಲ್ಲೂ ಗಟ್ಟಿಯಾಗಿ ತೊಡಗಿಸಿಕೊಂಡ ಗೊರುಚ ಅವರನ್ನು ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅವರ ಕಿರುಪರಿಚಯ ಎಲ್ಲಿದೆ ನೋಡಿ. ಕನ್ನಡ ಸಾಹಿತ್ಯ ವಲಯದಲ್ಲಿ ಚುಟುಕು ಹೆಸರುಗಳಿಂದ ಜನಜನಿತರಾದ ಹಲವು ಸಾಹಿತಿಗಳಲ್ಲಿ ಪ್ರಮುಖ ಹೆಸರು ಗೊರುಚ, ಅಂದ್ರೆ ಗೊಂಡೇದಹಳ್ಳಿ ರುದ್ರಪ್ಪ ಚನ್ನಬಸಪ್ಪ. ಅವರ ಹೆಸರನ್ನ ಗೊರುಚ ಎಂದ ತಕ್ಷಣ ಹತ್ತು ಹಲವು ಆಯಾಮಗಳಲ್ಲಿ ಗುರುತಿಸಲಾಗುತ್ತದೆ. ಅವರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗಿಯಾದವರು, ಕನ್ನಡ ಸಾಹಿತಿಯಾಗಿ, ಜನಪದ ವಿದ್ವಾಂಸರಾಗಿ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ನ ದಿಕ್ಸೂಚಿಯಾಗಿ, ಅತ್ಯುತ್ತಮ ಶಿಕ್ಷಕರಾಗಿ, ಸಂಘಟಕರಾಗಿ, ಹೀಗೆ ಎಲ್ಲ ಆಯಾಮದಲ್ಲೂ ಗಟ್ಟಿತನ ತೋರಿ ತಮ್ಮದೇ ಛಾಪು ಮೂಡಿಸಿದವರು. ಕನ್ನಡ ನಾಡು ನುಡಿಯ ಸೇವೆ ಎನ್ನುವ ವಿಚಾರ ಬಂದಾಗ ಅವರು ಎಂದೂ ದಣಿದವರೇ ಅಲ್ಲ. ದಣಿಯದೆ ಕೆಲಸ ಮಾಡುವ ಗೊರುಚ ಅವರಿಗೆ ಈಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನದ ಅರ್ಹ ಆಯ್ಕೆ ಎಂದರೆ ತಪ್ಪಾಗಲ್ಲ. ಅಂದು 3 ದಶಕದ ಹಿಂದೆ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನವನ್ನ ಅವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಸಂಘಟಿಸಿದ್ದರು. ಈಗ ಅವರಿಗೆ ಕನ್ನಡ ತೇರು ಎಳೆಯುವ ದೊಡ್ಡ ಹೊಣೆಗಾರಿಕೆ ಸಿಕ್ಕಿದೆ. ಇದು ನಿಜಕ್ಕೂ ಸಾಹಿತಿಯೊಬ್ಬರಿಗೆ ದೊರೆತ ಅರ್ಹ ಗೌರವವೇ ಸರಿ. ಗೊರುಚ ಅವರಿಗೆ ಈಗ ವಯಸ್ಸಾಗಿರಬಹುದು, ಆದರೆ ಮನಸ್ಸಿನಲ್ಲಿ ಈಗಲೂ ಆಗಿನ ದೃಢತೆಯೇ ಇದೆ. ಏನಾದರೂ ಜವಾಬ್ದಾರಿ ವಹಿಸಿಕೊಂಡರೆ ಅದನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವ, ಇತರರಿಗೆ ಮಾದರಿಯಾಗಬಲ್ಲ ವ್ಯಕ್ತಿತ್ವ ಅವರಲ್ಲಿನ್ನೂ ಜೀವಂತವಾಗಿಯೇ ಇದೆ. ಅದನ್ನು ಸತತ 6-7 ದಶಕದಿಂದಲೂ ಸಾಬೀತುಪಡಿಸಿಕೊಂಡು ಬಂದಿದ್ದಾರೆ. ಮಲೆನಾಡಿನ ಮಣ್ಣಿನ ಗುಣವೇ ಹಾಗಲ್ವಾ? ಗೊರುಚ ಅವರು ಜನಿಸಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಹಿಂದಿನ ತರೀಕೆರೆ, ಈಗಿನ ಅಜ್ಜಂಪುರ ತಾಲೂಕಿನ ಗೊಂಡೇದಹಳ್ಳಿ ಗ್ರಾಮದಲ್ಲಿ 1930ರ ಮೇ 18ರಂದು. ತಂದೆ ಹೆಸರು ರುದ್ರಪ್ಪ, ತಾಯಿ ಅಕ್ಕಮ್ಮ. ಗೊರುಚ ಜನಿಸಿದಾಗ ಸ್ವಾತಂತ್ರ್ಯ ಹೋರಾಟ ಪ್ರಭಾವ ಜೋರಾಗಿತ್ತು. ಬಾಲಕ ಚನ್ನಬಸಪ್ಪ ಅವರ ಮೇಲೆ ಇದರ ಪ್ರಭಾವವೂ ಬೀರಿತ್ತು. ಅವರು ತಮ್ಮ ಸುತ್ತಮುತ್ತಲಿನ ಊರಿನಲ್ಲಿ ನಡೆಯುತ್ತಿದ್ದ ಹೋರಾಟಗಳಲ್ಲಿ ಭಾಗಿಯಾಗುತ್ತಿದ್ದರು.
ಸ್ವಾತಂತ್ರ್ಯ ಲಭಿಸಿದಾಗ ಚನ್ನಬಸಪ್ಪ ಅವರಿನ್ನೂ ನವತರುಣ. ಆಗಲೇ ಮೆಟ್ರಿಕ್ ಪಾಸಾಗಿ 18ನೇ ವಯಸ್ಸಿನಲ್ಲಿಯೇ ಶಿಕ್ಷಕ ವೃತ್ತಿಯನ್ನ ಆರಿಸಿಕೊಂಡರು. ಅವರಿಗೆ ಅದು ಪ್ರೀತಿಯ ಕಾಯಕವೂ ಆಗಿತ್ತು. ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿದ್ದ ಚನ್ನಬಸಪ್ಪ ಅವರು ಸಮಾಜ ಶಿಕ್ಷಣವನ್ನ ಗಾಂಧಿ ಗ್ರಾಮದಲ್ಲಿ ಪಡೆದುಕೊಂಡರು. ಗೊರುಚ ಅವರು ಹೀಗೆ ಸಮಾಜದ ಹಲವು ಆಯಾಮಗಳಲ್ಲಿ ತೊಡಗಿಸಿಕೊಳ್ಳಲು ಗ್ರಾಮ ಸ್ವರಾಜ್ಯ ಚಿಂತನೆಯು ಪ್ರೇರಣೆಯಾಯಿತು. ಗೊರುಚ ಅವರು ಭೂದಾನ ಚಳುವಳಿ, ವಯಸ್ಕರ ಶಿಕ್ಷಣ, ಸೇವಾದಳಗಳಲ್ಲಿ ಕೆಲಸ ಮಾಡಿದ್ದರು. ಸಾಹಿತ್ಯದೆಡೆಗೂ ಆಕರ್ಷಿತರಾಗಿ ಓದುವ ಅಭ್ಯಾಸವನ್ನ ರೂಢಿಸಿಕೊಂಡರು. ಬರವಣಿಗೆಯು ಅವರಿಗೆ ರೂಢಿಯಾಯಿತು. ಜನಪದ ವಲಯವು ಅವರ ಮತ್ತೊಂದು ಆಸಕ್ತಿಯ ವಲಯವಾಗಿತ್ತು. ಎರಡರ ಸಂಯೋಜನೆಯೊಂದಿಗೆ ಗೊರುಚ ಅವರು ಹೆಚ್ಚು ಕೆಲಸ ಮಾಡಿದರು. ಕನ್ನಡಕ್ಕೆ ಪೂರಕವಾದ ಹೆಚ್ಚು ಕೆಲಸಗಳು ಅವರಿಂದ ಆದವು. ಅದರಲ್ಲೂ ಅವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಮಾಡಿದ 3 ವರ್ಷದ ಕೆಲಸ 3 ದಶಕಗಳ ನಂತರವೂ ಮರೆಯುವಂಥದ್ದಲ್ಲ. 1992ರಿಂದ 1995ರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ 18ನೇ ಅಧ್ಯಕ್ಷರಾಗಿ ಅಪಾರ ಸೇವೆ ಸಲ್ಲಿಸಿದ್ದಾರೆ. ಕೊಪ್ಪಳ, ಮಂಡ್ಯ, ಬಾಗಲಕೋಟೆ, ಮುಧೋಳಗಳಲ್ಲಿ 62, 63, 64ನೇ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಇವರ ಅವಧಿಯಲ್ಲಿ ಅನೇಕ ಮೌಲಿಕ ಗ್ರಂಥಗಳು ಕೂಡ ಪ್ರಕಟವಾಗಿವೆ. ಕೆಲವು ನೂತನ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವುದರ ಜೊತೆಗೆ ಪರಿಷತ್ತಿನ ಆರ್ಥಿಕ ಭದ್ರತೆಗೆ ವಿಶೇಷ ಗಮನವನ್ನ ಕೊಟ್ಟಿದ್ದು ಗೊರುಚ ಅವರ ಅಧಿಕಾರಾವಧಿಯಲ್ಲಿ ಗಮನಿಸುವ ವಿಚಾರ. ಎಷ್ಟೋ ವೇಳೆ ಅನಾರೋಗ್ಯವನ್ನು ಲೆಕ್ಕಿಸದೆ ಪರಿಷತ್ತಿನ ಕಾರ್ಯನಿರ್ವಹಣೆಯಲ್ಲಿ ಭಾಗವಹಿಸುವುದು ಅವರ ವೈಶಿಷ್ಟ್ಯವಾಗಿದೆ. ಇನ್ನು ಅನೇಕ ಸಾಹಿತ್ಯ ಕೃತಿಗಳನ್ನು ರಚಿಸಿರುವ ಗೊರುಚ ಅವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿವೆ. ಕರ್ನಾಟಕ ಪ್ರಗತಿ ಪಥ, ಸಾಕ್ಷಿಕಲ್ಲು, ಬಾಗೂರು ನಾಗಮ್ಮ, ಗ್ರಾಮಗೀತೆಗಳು, ಕನ್ನಡ ಜನಪದ ಲೇಖನಗಳು, ಹೊನ್ನ ಬಿತ್ತೇವು ನೆಲಕ್ಕೆಲ್ಲ ಇತ್ಯಾದಿ ಪುಸ್ತಕಗಳ ಜೊತೆಗೆ ಜಾನಪದ ಜಗತ್ತು, ಪಂಚಾಯತ್ ರಾಜ್, ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ ಮೊದಲಾದ ಪತ್ರಿಕೆಗಳಿಗೆ ಸಂಪಾದಕರಾಗಿ ವಿಶೇಷ ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ಜನಪದ ಕ್ಷೇತ್ರದಲ್ಲಿ ಅಗಾಧ ಕೆಲಸ ಮಾಡಿರುವ ಗೊರುಚ ಅವರು ಪ್ರತ್ಯೇಕ ಜನಪದ ವಿಶ್ವವಿದ್ಯಾನಿಲಯ ಆರಂಭಕ್ಕೂ ಪ್ರೇರಕ ಶಕ್ತಿಯಾದರು. ಇದಲ್ಲದೆ ಶರಣ ಸಾಹಿತ್ಯ ಪರಿಷತ್ ಸಂಘಟಿಸಿ ವಚನಗಳನ್ನು ಮನೆ ಮನೆಗೂ ತಲುಪಿಸುವ ಕೆಲಸದಲ್ಲಿ ನಿರತರಾದರು. ಕರ್ನಾಟಕದಲ್ಲಿ ಶರಣ ಸಾಹಿತ್ಯ ಪರಿಷತ್ ಇಷ್ಟು ಸಕ್ರಿಯವಾಗಿರುವ, ಸಂಘಟನಾತ್ಮಕವಾಗಿ ಬೆಳೆದಿರುವುದರ ಹಿಂದೆ ಇರುವ ಧೀರಶಕ್ತಿ ಗೊರುಚ ಅವರದ್ದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.